ನಮಸ್ಕಾರ. ಸಮಸ್ತ ಕನ್ನಡಿಗರಿಗೆ odanadi ಯ ಪರವಾಗಿ ನಮಸ್ಕಾರಗಳನ್ನ ಹೇಳ್ತಾ ಇದ್ದೇನೆ. ನಿಮ್ಮ ಪ್ರೀತಿಯ odanadi ಯ ಸ್ಟ್ಯಾನ್ಲಿ. ಬಹಳ ಮುಖ್ಯವಾಗಿ ಸೌಜನ್ಯಳ ಪರ ನ್ಯಾಯಕ್ಕಾಗಿ ನಡೆಯುತ್ತಿರುವಂತಹ ಒಂದು ಹೋರಾಟ ಒಂದು ನಿರ್ಣಾಯಕ ಹಂತದ ತನಕ ಬಂದಿದೆ. ಭಾಳಷ್ಟು ಸಾಕ್ಷಿಗಳು ಕೂಡ ನಮ್ಮಲ್ಲಿ ಬಂದು ನಮಗೊಂದು ಮುಕ್ತಿಯನ್ನು ಕೊಡಿ, ನಮ್ಮನ್ನು ನ್ಯಾಯಾಲಯದ ಮುಂದೆ ನಿಲ್ಲಿಸಿ, ನಮ್ಮನ್ನು ಮುಖ್ಯಮಂತ್ರಿಗಳ ಮುಂದೆ ನಿಲ್ಲಿಸಿ, ನಮಗೆ ಗೊತ್ತಿರುವ ಸತ್ಯಗಳನ್ನು ಮೊದಲು ನ್ಯಾಯಕ್ಕೋಸ್ಕರ ನಾವು ಕಟಕಟೆಯಲ್ಲಿ ಹೇಳಬೇಕಾಗಿದೆ, ಅದರ ಮೂಲಕ ನಮ್ಮ ಎದೆಯನ್ನು ಹಗುರ ಮಾಡಿಕೊಳ್ಬೇಕಾಗಿದೆ ಅಂತ ಹೇಳಿದ್ದಾಯಿತು. ಇದರ ಜೊತೆಯಲ್ಲಿ ಹೋರಾಟ ಒಂದು ಸಮರೋಪಾದಿಯಲ್ಲಿ ನಡೀತಾನೇ ಇದೆ. ಅದರಲ್ಲೂ ಕೂಡ ನಮ್ಮ ದಕ್ಷಿಣ ಕನ್ನಡದ ಪ್ರತಿ ಹಳ್ಳಿಗಳಲ್ಲಿ, ಪ್ರತಿ ಪಟ್ಟಣಗಳಲ್ಲಿ ಸೌಜನ್ಯಳ ನ್ಯಾಯಪರವಾದಂಥ ಒಂದು ಹೋರಾಟ ದಿನೇ ದಿನೇ ಒಂದು ಕಾವನ್ನು ಪಡ್ಕೊಳ್ತಾನೆ ಇದೆ. ಇಂಥ ಸಂದರ್ಭದಲ್ಲಿ ಒಂದಿಷ್ಟು ಸಾತ್ವಿಕವಾಗಿ ಯೋಚನೆ ಮಾಡುವಂತಹ, ಧರ್ಮದ ಮಾರ್ಗದಲ್ಲಿರುವಂತಹ ಪ್ರತಿಯೊಬ್ಬರೂ ಕೂಡ ತಮ್ಮ ಅಳಿಲು ಸೇವೆಯನ್ನು ಸೌಜನ್ಯಳ ನ್ಯಾಯಕ್ಕೋಸ್ಕರ ಮಾಡಬೇಕಾದದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ನಾನು ಭಾವಿಸಿದ್ದೇನೆ. ನಮ್ಮ ನಡೆ ನುಡಿ ಸಿದ್ಧಾಂತವು ನಮ್ಮ ವ್ಯಕ್ತಿಗತವಾದಂತಹ ಒಂದು ಮಾದರಿಗಳಲ್ಲಿ, ನಮ್ಮ ತೋರ್ಪಡಿಸುವಿಕೆಯಲ್ಲೂ ಕೂಡ ಸಾರ್ವಜನಿಕವಾಗಿ ಅದು ಮಾದರಿಯಾಗಿ ಕಾಣಬೇಕಾದಂತಹ ಅನಿವಾರ್ಯತೆ ನಮಗೆ ಇಂದಿನ ಒಂದು ಸ್ಥಿತಿಯಲ್ಲಿ ಇದೆ. ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ನಾವೆಲ್ಲರೂ ಈಗಾಗಲೇ ಸೌಜನ್ಯ ನಮ್ಮ ಮಗಳು ಎಂದು ತೀರ್ಮಾನ ಮಾಡಿ ಆಗಿದೆ. ಇದು ಬಾಯಿ ಮಾತಿಗೆ ಮಾತ್ರ ಸೀಮಿತ ಆಗಬಾರ್ದು. ನಮ್ಮ ಮನೆಯ ಮಗಳು ಅಂದರೆ ಅದು ನನ್ನ ಮಗಳೇ. ಹಾಗಾಗಿ ಅವಳಿಗೆ ನ್ಯಾಯ ಒದಗಿಸುವವರೆಗೆ ಒಂದು ಸಾತ್ವಿಕವಾದ, ಪ್ರಾಮಾಣಿಕವಾದ, ನ್ಯಾಯಪರವಾದ, ಸತ್ಯಪರವಾದಂತಹ ದಾರಿಯಲ್ಲಿ ಕಾನೂನುಬದ್ಧವಾಗಿ ನಾವು ಇವತ್ತು ಹೋರಾಟ ಮಾಡಬೇಕಾದಂಥದ್ದು ನಮ್ಮ ಕನಸಾಗಬೇಕು ಮತ್ತು ನಮ್ಮ ನನಸಾಗಬೇಕು. ನಾವು ಉಸಿರಾಡುವ ಗಾಳಿಯಾಗಬೇಕು, ನಾವು ಸೇವಿಸುವ ನೀರಿನಂತಿರಬೇಕು. ಇದು ನನ್ನ ಒಂದು ನಿಜವಾದ ಕಳಕಳಿಯಾಗಿದೆ. ಹಾಗಾಗಿ ಈ ಒಂದು ಹೋರಾಟದಲ್ಲಿ ಎಲ್ಲ ಧಾರ್ಮಿಕರನ್ನು, ಸಂವಿಧಾನಕ್ಕೆ ಬದ್ಧವಾಗಿರುವಂತಹ ಎಲ್ಲ ವ್ಯಕ್ತಿಗಳನ್ನು, ಸಂಘಟನೆಗಳನ್ನು, ಸಂಘ ಸಂಸ್ಥೆಗಳನ್ನು ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ನಾವು ಸಂಘಟಿಸುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತಾನೇ ಬರಬೇಕು.
ಇಲ್ಲಿ ಮನುಷ್ಯ ಕುಲ ಒಂದೇ, ಇಲ್ಲಿ ಬೇರೆ ಯಾವುದೂ ನಮಗೆ ಕಾಣಿಸಬಾರ್ದು. ಮಾನವೀಯತೆ ಒಂದೇ, ಅದನ್ನು ಬಿಟ್ಟು ಬೇರೊಂದು ಕಾಣಬಾರ್ದು. ಸೌಜನ್ಯಳಿಗೋಸ್ಕರ ಹೋರಾಟ ಮಾಡುವಂಥದ್ದು ಮಾನವೀಯತೆಯ ಒಂದು ಪರಾಕಾಷ್ಠೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಒಂದು ಹೆಣ್ಣು ಮಗುವಿಗೆ ಸಿಗಬೇಕಾದಂತಹ ನ್ಯಾಯ ಹನ್ನೊಂದು ವರ್ಷವಾದರೂ ಸಿಗದೇ ಇರುವ ಕಾರಣ ನಾವು ಅದನ್ನು ಕೇಳಿಯೇ ಕೇಳುತ್ತೇವೆ, ಪಡೆದೇ ಪಡೆಯುತ್ತೇವೆ ಅನ್ನುವಂತಹ ಒಂದು ಸ್ಪಷ್ಟವಾದಂತಹ ಒಂದು ನಿರ್ಣಯಕ್ಕೆ ನಾವೆಲ್ಲರೂ ಕೂಡ ಬಂದು ನಿಲ್ಲಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಏನೇನು ಕೆಲಸಗಳನ್ನ ಮಾಡಬೇಕಾಗಿದೆ, ಏನನ್ನು ನಾವು ಹೇಳಬೇಕಾಗಿದೆ, ಏನನ್ನು ನಾವು ತೋರಬೇಕಾಗಿದೆ, ಅವೆಲ್ಲವನ್ನು ಕೂಡ ನಾವು ಮಾಡಬೇಕಾಗ್ತದೆ. ನನಗನ್ನಿಸ್ತಾ ಇರುವಂಥದ್ದು ಬಾಂಧವರೇ, ಧರ್ಮದ ಮಾರ್ಗದಲ್ಲಿ ನಡೆಯುವಂಥವರು ಬಹಳಷ್ಟು ಜನ ಇದ್ದೀರಿ. ಹಿಂದೂಗಳಾಗ್ಬೋದು, ಮುಸಲ್ಮಾನರಾಗ್ಬೋದು, ಕ್ರೈಸ್ತರಾಗ್ಬೋದು, ಜೈನರಾಗ್ಬೋದು, ಅವರೆಲ್ಲರೂ ಕೂಡ ನೀವು ಪ್ರತಿನಿತ್ಯ ದೇವರ ಜೊತೆಯಲ್ಲಿ ಮಾತುಕತೆಯಲ್ಲಿದ್ದೀರಿ. ನಿಮ್ಮ ನಿಮ್ಮ ದೇವರುಗಳನ್ನು ಕೇಳುವಂಥ ಕೆಲಸವನ್ನು ಸಾರ್ವಜನಿಕವಾಗಿ ನೀವು ಮಾಡಬೇಕಾಗ್ತದೆ. ನೀವು ನಂಬುವ ಪ್ರತಿ ದೇವರುಗಳು ಕೂಡ ನಮ್ಮ ಸರ್ಕಾರಗಳಿಗೆ ಒಂದು ಸನ್ಮಾರ್ಗ ತೋರಿಸಲಿ, ಒಂದು ಮರುತನಿಖೆಗೆ ಅವರಿಗೆ ಒಂದು ಒಳ್ಳೆಯ ಬುದ್ಧಿ ಕೊಡಲಿ ಅಂತ ಪ್ರಾರ್ಥನೆ ಮಾಡಿ. ಈ ನಿಟ್ಟಿನಲ್ಲಿ ನಮಗೆ ಒದಗಿ ಬರುವಂತಹ ಪ್ರತಿಯೊಂದು ಅವಕಾಶಗಳನ್ನು ಕೂಡ ಈ ನ್ಯಾಯಪರ ಹೋರಾಟಕ್ಕೋಸ್ಕರ ನಾವು ಬಳಕೆ ಮಾಡಬೇಕಾಗ್ತದೆ. ನಮಗದೆಷ್ಟೋ ಆಚರಣೆಗಳು ಬರ್ತಾ ಇದ್ದಾವೆ. ಉದಾಹರಣೆಗೆ ತಗೊಳ್ಳೋದಾದರೆ ಕ್ರೈಸ್ತ ಬಾಂಧವರಿಗೆ ಮುಂದಿನ ಈ ಡಿಸೆಂಬರ್ ಇಪ್ಪತ್ ಇಪ್ಪತ್ನಾಲ್ಕು ಇಪ್ಪತ್ತೈದರಂದು ಕ್ರಿಸ್ತ ಜಯಂತಿ ಮುಂದಕ್ಕೆ ಬರ್ತಾ ಇದೆ. ಬಾಂಧವರೇ, ಎಲ್ಲರೂ ಕೂಡ ನಿಮಗೆ ಸೌಜನ್ಯಳ ಬಗ್ಗೆ ಹೇಳಬೇಕಾಗಿಲ್ಲ. ಅದರಲ್ಲೂ ಮಂಗಳೂರು ಪ್ರಾಂತ್ಯ, ದಕ್ಷಿಣ ಕನ್ನಡದ ಜಿಲ್ಲೆ, ಬೆ ಬೆಳ್ತಂಗಡಿ, ಉಡುಪಿ, ಕುಂದಾಪುರ, ಈ ಎಲ್ಲ ಸ್ಥಳಗಳಲ್ಲಿ ನೀವು ಸೌಜನ್ಯಳ ಪರವಾದಂತಹ ಹೋರಾಟವನ್ನು ಗಮನಿಸಿದ್ದೀರಾ. ನಿಮ್ಮ ಮನವೂ ಕೂಡ ಈ ನಿಟ್ಟಿನಲ್ಲಿ ಮಿಡಿದಿದೆ ಅಂತಲೇ ನಾನು ಭಾವಿಸ್ತೇನೆ. ನಿಜಕ್ಕೂ ಇದು ನಿಮ್ಮ ಸ್ಪಂದನೆ ಈ ನಿಟ್ಟಿನಲ್ಲಿ ಇರೋದೇ ಆದರೆ ಈ ಹಬ್ಬದಲ್ಲಿ ನೀವು ಸೌಜನ್ಯಳನ್ನು ನೆನಪು ಮಾಡಿಕೊಳ್ಳುವಂಥದ್ದು ಬಹಳ ಮುಖ್ಯ ಅಂತ ನನಗನ್ಸುತ್ತೆ. ನಮ್ಮ ಮನೆಯ ಮಗಳು ಸೌಜನ್ಯ ನನ್ನ ಮಗಳು ಅಂತ ಪ್ರತಿಯೊಬ್ಬರೂ ನೀವು ಹೇಳಿದ್ದು ನಿಜವೇ ಆಗೋದಾದರೆ ಈ ಹಬ್ಬದಲ್ಲಿ ನನ್ನ ಮಗಳನ್ನು ನೆನೆಸ್ಕೊಳ್ಳುವಂಥದ್ದು ಕೆಲಸವನ್ನು ನಾವು ಮಾಡಬೇಕು. odanadi odanadi ಸೌಜನ್ಯ ತನ್ನ ಮಗಳು ಅಂತ ಅಂದ್ಕೊಂಡಿದೆ. ಹಾಗಾಗಿ ಈ ಒಂದು ವರ್ಷದಲ್ಲಿ ಬರುವ ಎಲ್ಲ ಹಬ್ಬಗಳಲ್ಲೂ ಕೂಡ ದೀಪಾವಳಿ ಆಗಿರ್ಬೋದು, ಕ್ರಿಸ್ಮಸ್ ಆಗಿರ್ಬೋದು, ಅಥವಾ ಬಕ್ರೀದ್ ಆಗಿರ್ಬೋದು, ಎಲ್ಲ ಹಬ್ಬಗಳಲ್ಲೂ ನಾವು ಸೌಜನ್ಯಗಳನ್ನು ನೆನಪಿಸಿಕೊಂಡೇ ಆಚರಣೆಗಳನ್ನು ಮಾಡಿದ್ದೇವೆ, ಮುಂದೆಯೂ ಕೂಡ ಮಾಡ್ತಾ ಇದ್ದೇವೆ. ಈ ಬರುವ ಕ್ರಿಸ್ತ ಜಯಂತಿಯಲ್ಲಿ ನಮ್ಮ ಸಂಸ್ಥೆಯಲ್ಲಿರುವಂತಹ ಕ್ರಿಸ್ಮಸ್ ಟ್ರೀಯಲ್ಲಿ ಸೌಜನ್ಯಳನ್ನೇ ನಕ್ಷತ್ರವಾಗಿ ನಾವು ಕಟ್ತಾ ಇದ್ದೇವೆ, ಮಿನುಗುತಾರೆಯಾಗಿ ಕಾಣ್ತಾ ಇದ್ದೇವೆ, ಒಂದು ಹೋರಾಟದ ಮಿನುಗುತಾರೆಯಾಗಿ ನಾವು ಕಾಣ್ತಾ ಇದ್ದೇವೆ. ಅವಳಿಗೆ ನ್ಯಾಯವನ್ನು ಒದಗಿಸುವ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡಬೇಕು ಅಂತ ಹೇಳುವಂಥದ್ದಷ್ಟೇ ನಮ್ಮ ಕಾಳಜಿ ಮತ್ತು ಒಂದು ಪ್ರಾಮಾಣಿಕವಾದಂತಹ ನಡೆಯಾಗ್ತಾ ಇದೆ. ಹಾಗಾಗಿ.